ಗೋವಿಂದ ನಾಮ ಸಂಕೀರ್ತನು ಗೋವಿಂದ ಹರಿಗೋವಿಂದ ಶ್ರೀ ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ ಭಕ್ತವಸ್ತಲ ಗೋವಿಂದ ಭಗವದ ಪ್ರಿಯ ಗೋವಿಂದ ಪುರಾಣ ಪುರುಷ ಗೋವಿಂದ ಪುಂಡರಿಗಕ್ಷ ಗೋವಿಂದ ವಿಜಯ ವಿಜಯಗೋಪಾಲ ಗೋವಿಂದ ರಾಜಗೋಪಾಲ ಗೋವಿಂದ ವೇಣುಗೋಪಾಲ ಗೋವಿಂದ ಬಾಲಗೋಪಾಲ ಗೋವಿಂದ ಗೋವಿಂದ ಹರಿಗೋವಿಂದ ಗೋಕುಲನಂದನ ಗೋವಿಂದ ಗೋವಿಂದ ಹರಿಗೋವಿಂದ ವೆಂಕಟರಮಣ ಗೋವಿಂದ ರಂಗಾರಂಗ ಗೋವಿಂದ ರಂಗನಾಥ ಗೋವಿಂದ ಪಾಂಡುರಂಗ ಗೋವಿಂದ ಪಂಡರಿನಾಥ ಗೋವಿಂದ ಪಂಡೇರಿಪುರ ಮೇ ಗೋವಿ ವಿಟ್ಟ ಗೋವಿಂದ ಜನಾಥನಾಥ ಗೋವಿಂದ ಹರಿಹರಿ ಹರಿ ವಿಟ್ಟ ಗೋವಿಂದ ಜಯ ಹರಿ ವಿಟ್ಟ ಗೋವಿಂದ ಜಯ ಜಯ ವಿಟ್ಟ ಗೋವಿಂದ ವರದ ವರದ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ವರದ ವರದ ಗೋ ഗോവിന്ദ തളി വരദ ഗോവിന്ദ അത്ത വരദ ഗോവിന്ദ ಆದಿವರದ ಗೋವಿಂದ ಆಿಮೂರ್ತಿ ಗೋವಿಂದ ಆದಿಕೇಶವ ಗೋವಿಂದ ಗೋವಿಂದ ಹರಿಗೋವಿಂದ ಗೋಕುಲನಂದನ ಗೋವಿಂದ ಗೋವಿಂದ ಹರಿಗೋವಿಂದ ವೆಂಕಟರಮಣ ಗೋವಿಂದ ಭಜನಾರಾಯಣ ಗೋವಿಂದ ನಾರಾಯಣ ನಾರಾಯಣ ಗೋವಿಂದ ನರನಾರಾಯಣ ಗೋವಿಂದ ವೇದನಾರಾಯಣ ಗೋವಿಂದ ಸತ್ಯನಾರಾಯಣ ಗೋವಿಂದ ಲಕ್ಷ್ಮೀನಾರಾಯಣ ಗೋ கோவிந்தா பத்ரிநாராயண கோவிந்தா கோவிந்தா ஹரி கோவிந்தா கோகுலநந்தன கோவிந்தா கோவிந்தா ஹரி கோவிந்தா கோவிந்தா வேதபராணவிந்தா கோவிந்தா சாமவேதமே கோவிந்தா திருவேங்கடமலையே கோவிந்தா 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 ಸಪ್ದಗಿರಿ ವಾಸ ಗೋವಿಂದ ಸಪ್ದಗಿರಿಯೇ ಗೋವಿಂದ ಗೋವರ್ಧನಮಲೇ ಗೋವಿಂದ ಗೋವರ್ಧನಗಿರಿಯ ಗೋವಿಂದ ವೇದಗಿರಿಮಲಯ ಗೋವಿಂದ ವೇದ ಗಿರಿಯೇ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಬೃಂದಾವನ ಮೇ ಗೋವಿಂದ ಯಶೋಕ ಬಾಲಕ ಗೋವಿಂದ ಜಗುಗುಲ ತಿಲಗ ಗೋವಿಂದ ಯೇಘಸುರೂಭ ಗೋವಿಂದ ಏಕಮೂರ್ತಿಯೇ ಗೋವಿಂದಾ ಆಯರ್ಪಾಡಿ ವಿಳಕ್ಕೆೆ ಗೋವಿಂದಾ கோவிந்தா ஹரி கோவிந்தா கோகுலநந்தன கோவிந்தா கோவிந்தா ஹரி கோவிந்தா வெங்கடரமணா கோவிந்தா வெண்ணை உண்டவா கோவிந்தா மண்ணை அலந்தவா கோவிந்தா அயோத்திவாசா கோவிந்தா ವೈಯಮಲಂದವ ಗೋವಿಂದ ಬೃಂದಾವನ ಮುರಾರೇ ಗೋವಿಂದ ರಾಧಾಕೃಷ್ಣ ಗೋವಿಂದ ಕೃಷ್ಣ ರಾಧಾ ಗೋವಿಂದ ಗೋವಿಂದ ಹರಿಗೋವಿಂದ ಗೋಕುಲನಂದನ ಗೋವಿಂದ ಗೋವಿಂದ ಹರಿಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿಗೋವಿಂದ ದೇವನಾಥ ಗೋವಿಂದ ವರದಾರಾ ಗೋವಿಂದ ರಾಜ ಗೋವಿಂದ ಸುಂದರ ರಾಜ ಗೋವಿಂದ ಆನಂದರ राजा गोविंदा सौंदर राजा गोविंदा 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 गोविंद गोविंदा गोविंदा गोविंद गोविंदा गोविंदा वेकरमण गोविंदा गोविंद गोविंदा वेदस्वरूभा गोविंदा गोविंद गोविंदा गोकुल नंदन गोविंद गोविंदा गोविंद शेषाशाई गोविंद गोविंदा गोविंद गोविंदा हरि ಗೋವಿಂದ ಗೋಕುಲನಂದನ ಗೋವಿಂದ ಗೋವಿಂದ ಹರಿ ವೆಂಕಟರಮಣ ವೆಂಕಟ ಶೇಷಾಸ್ತ್ರ ಗೋವಿಂದಾ ಶೇಷಾಶಾ ಗೋವಿಂದಾ ಶ್ರೀ ಶ್ರೀನಿವಾಸ ಗೋವಿಂದಾ ಶ್ರೀ ವೆಂಕಟೇಶ ಗೋವಿಂದ ಗೋವಿಂದ ಹರಿಗೋವಿಂದ ಗೋಕುಲನಂದನ ಗೋವಿಂದ ಗೋವಿಂದ ಹರಿಗೋವಿಂದ ವೆಂಕಟರಮಣ ಗೋವಿಂದ ವೆಂಕಟಕೃಷ್ಣ ಗೋವಿಂದ ರಾಧಾರಾಧಾ ಗೋವಿಂದ ರಾಧಾಕೃಷ್ಣ ಗೋವಿಂದ ಕೃಷ್ಣ ರಾಧಾ ಗೋವಿಂದ ಕೃಷ್ಣ ಕೃಷ್ಣ ಗೋವಿಂದ ಗೋವಿಂದ ಹರಿಗೋವಿಂದ ಗೋಕುಲನಂದನ ಗೋವಿಂದ ಜಾನಕಿ ಕೃಷ್ಣ ಗೋವಿಂದ ರಾಮ ರಾಮ ಗೋವಿಂದ ಜಾನಕಿರಾಮ ಗೋವಿಂದ ಗೋಧಂಡರ ಗೋವಿಂದ ಲಕ್ಷ್ಮೀನಾಕ ಗೋವಿಂದ ಸೀತಾನಾಯಕ ಗೋವಿಂದ ಶಿವಲ್ಲವ ಗೋವಿ ಗೋವಿಂದ ಹರಿಗೋವಿಂದ ಗೋಕುಲನಂದನ గోవింద గోవింద హరి గోవింద రమణ గోవింద గోవింద హరి గోవింద కృష్ణ గోవింద శేష నిలయ గోవింద శేషాషాయి గోవింద శ్రీశ్రీరి వ్యాస గోవింద శ్రీ వెంకటేశ గోవింద கோவிந்தா ஹரி கோவிந்தா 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 கோகுலநந்தன ஹரி கோவிந்த நாம சங்கீர்த்தனம் கோவிந்தா ஹரி கோவிந்தா